Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ನಾನು ಮಂಗಳವಾರದ vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಿನ್ನೆ ಫುಲ್ಲು ಜರ್ನಿ ಮಾಡಿ ಟಯರ್ಡ್ ಆಗೋಯ್ತು. ಸೊ ನಿನ್ನೆ ನೈಟು ಸ್ವಲ್ಪ ಲೇಟಾಗೆ ಬಂದ್ವಿ. ಸಿಂಪಲಾಗಿ ಪುಳಿಯೋಗರೆ ಅನ್ನ ಮಜ್ಜಿಗೆ ತಿಂದ್ಬಿಟ್ಟು ಬೇಗ ಮಲ್ಕೊಂಬಿಟ್ವಿ. ಆದರೆ ನೈಟೆಲ್ಲ ನಿದ್ದೆನೇ ಇಲ್ಲ. ನನ್ನ ಮಗಳು ಪದೇ ಪದೇ ಎದ್ದೊಳ್ತಾ ಇದ್ಲು. ಅವಳಿಗೆ ಹುಷಾರಿಲ್ಲ ಅಲ್ವಾ, ಸೊ ಪದೇ ಪದೇ ಎದ್ದೊಳ್ತಾ ಇದ್ಲು. ಒಂದ್ಸರಿ ವಾಮಿಟು ಕೂಡ ಮಾಡ್ಕೊಂಡ್ಲು. ಏನು ಮಾಡಬೇಕು ಏನೋ ಗೊತ್ತೇ ಆಗಲಿಲ್ಲ. ನಾನಂತೂ ಒಂದು 5-6 ಸರಿ ಅವಳೆದ್ದಾಗೆಲ್ಲ ಓಡಾಡ್ಸಿದ್ದೀನಿ, ನಿದ್ದೆ ಕಣ್ಣಲ್ಲೇ ಓಡಾಡ್ಸಿದ್ದೀನಿ. ನಂಗೆ ನಿಜವಾಗ್ಲೂ ನಿದ್ದೆನೇ ಇಲ್ಲ ರಾತ್ರಿ ಎಲ್ಲ. ಇವಾಗೂ ಕಣ್ಣು ಮುಚ್ಕೊಂಡ್ರೆ ಒಳ್ಳೆ ನಿದ್ದೆ ಬಂದುಬಿಡುತ್ತೆ. ಸೊ ಆದರೂ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ. ಪಾಪು ಇಲ್ಲಿ ಪಕ್ಕದ ಮನೆಗೆ ಹೋಗಿದ್ದಾಳೆ, ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಈ ಟೈಮಲ್ಲಿ ಮಲ್ಕೊಬೋದು, ಬಟ್ ಮತ್ತೆ ಅವಳು ಬಂದಾಗ ಅವಳನ್ನ ನೋಡ್ಕೊಬೇಕು. ಮತ್ತೆ ನಿದ್ದೆಯಿಂದ ಅರ್ಧ ನಿದ್ದೆಯಿಂದ ಇದ್ದರೆ ನನಗೆ ಅದು ಯಾಕೋ ತಲೆನೋವು ಬಂದುಬಿಡುತ್ತೆ ಫ್ರೆಂಡ್ಸ್. ಎಲ್ಲಿಂದ ಇರುತ್ತೋ ಅರ್ಧ ನಿದ್ದೆಯಿಂದ ಎದ್ದುಬಿಟ್ರಂತೂ ಡೇ ಫುಲ್ಲು ಹಂಗೆ ತಲೆನೋವೇ ಆಗಿರುತ್ತೆ. ಅದಕ್ಕೆ ನಾನು ನಿದ್ದೆ ಮಾಡೋಕ್ಕೆ ಹೋಗಲ್ಲ, ಯಾಕೆ ಬೇಕು ಅಂತ ಅಂದ್ಬಿಟ್ಟು. ಹಾಗೆ ಒಂದು ಸ್ವಲ್ಪ ಕೆಲಸಗಳಿದ್ದಾವೆ, ಅದನ್ನು ಮುಗಿಸ್ಕೊಂಡ್ಬಿಡೋಣ, ಸುಮ್ಮನೆ ನಿದ್ದೆ ಮಾಡ್ಕೊಂಡಿದ್ರೆ ಆಗಲ್ಲ ಅಂತ ಅಂದ್ಕೊಂಡು ಇವಾಗ ಚಿಕ್ಕ ಪುಟ್ಟ ಕೆಲಸಗಳಿದ್ದಾವೆ, ಅದನ್ನ ಮುಗಿಸ್ಕೊತೀನಿ. ಆ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಅವಾಗ ನೀವು ವಿಡಿಯೋ ನೋಡ್ಬೋದು, ನನಗೆ ಸಪೋರ್ಟ್ ಮಾಡ್ಬೋದು. ಓಕೆನಾ? ಬನ್ನಿ ಇವಾಗ vlogನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಟಿಫನ್ ಏನು ಮಾಡಿದ್ದೆ ಅಂದರೆ ಚಿತ್ರಾನ್ನ. ಒಂದು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕಿ ಕಲರ್ಫುಲ್ಲಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು ಸಿಪ್ಪೆ ಇತ್ತಲ್ವಾ, ಸೊ ಅದನ್ನು ನಾನು ಯಾವತ್ತೂ ಬಿಸಾಕಲ್ಲ, ವೇಸ್ಟ್ ಮಾಡೋದಿಲ್ಲ. ಯಾಕಂದರೆ ಅದರಲ್ಲೂ ಇನ್ನೂ ಕೂಡ ನಿಂಬೆಹಣ್ಣು ರಸ ಇರುತ್ತೆ. ಸೊ ಅದನ್ನು ಫೇಸ್ಗೆ ಅಪ್ಲೈ ಮಾಡ್ಕೊತೀನಿ, ಈ ರೀತಿ ಮಸಾಜ್ ಮಾಡ್ಕೊತೀನಿ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತಲ್ಲ, ಸೊ ಅದು ಫೇಸ್ಗೆ ತುಂಬ ಒಳ್ಳೆಯದು. ಫೇಸಲ್ಲಿ ಡೆಡ್ ಸ್ಕಿನ್ಸ್ ಎಲ್ಲ ಹೋಗಿ ಫೇಸ್ ಚೆನ್ನಾಗಾಗುತ್ತೆ ಅಂತ ಯೂಸ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಗಾಳಿ ಬರ್ತಾಯಿದೆ ಚೆನ್ನಾಗಿ, ತಣ್ಣಗಿದೆ. ಫ್ರೆಂಡ್ಸ್, ನಿನ್ನೆ ಹೋಗಿದ್ವಲ್ಲ ನಾವು ಸಿಟಿಗೆ ಪಾಪುಗೆ ತೋರ್ಸೋಕ್ಕೆ ಅಂತ. ಸೊ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಏನು ಹೇಳಿದ್ರು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಪಾಪುಗೆ ತೋರಿಸಿದ್ಮೇಲೆ ಡಾಕ್ಟರೆಲ್ಲ ಚೆಕ್ ಮಾಡಿ ಫುಡ್ ಇನ್ಫೆಕ್ಷನ್ ಆಗಿದೆ ಪಾಪುಗೆ, 2 ದಿನದಿಂದ ಏನಾದರೂ ಫುಡ್ಡು ಔಟ್ಸೈಡ್ ಆಗಲಿ ಇಲ್ಲ ಬೇರೆ ಏನಾದರೂ ಚೇಂಜ್ ಆಯಿತಾ ಅಂತ ಕೇಳಿದ್ರು. ನನಗೆ ಅವಾಗ ಸಡನ್ನಾಗಿ ಫ್ಲ್ಯಾಶ್ ಆಗಿಲ್ಲ. ಬಟ್ ಒಂದೆರಡು ದಿನದಿಂದ ಪಕ್ಕದ ಮನೇಲಿದ್ದಾರಲ್ಲ, ಸೊ ಅಲ್ಲಿ ಅವಳಿಗೆ ಪಾಪ ತಿನ್ನಿಸ್ತಾಯಿದ್ರು. ಏನಿಲ್ಲ, ಫುಡ್ಡಲ್ಲಿ ಇವಾಗ ದೋಸೆ ಇಡ್ಲಿ ಎಲ್ಲ ಹಾಕ್ತಾರಲ್ಲ ಸೋಡಾ, ಸೊ ಆ ಸೋಡಾ ಏನಾದರೂ ಹಾಕಿದರೆ ಅದು ಕೆಲವು ಮಕ್ಳಿಗೆ ಆಗಲ್ಲ. ಯಾವ ಮಕ್ಳಿಗೂ ಸೋಡಾ ಫುಡ್ಡು ತಿನ್ನಿಸ್ಬಾರ್ದು. ಸೋಡಾ ಏನಾದರೂ ಬಿದ್ದಿದ್ದರೆ ಅದು ಈ ಥರ ಆಗುತ್ತೆ, ವಾಂತಿ ಭೇದಿ ಎಲ್ಲ ಆಗುತ್ತೆ, ಮಕ್ಳಿಗೆ ಆಗಲ್ಲ ಸೊ ಅಂತ ಹೇಳಿದ್ರು. ಆವಾಗ ನನ್ಗೆ ಅನಿಸ್ತು, ಹೌದು ಅದೇ ಆಗಿರಬೇಕು ಪ್ರಾಬ್ಲಮ್ಮು, ಫುಡ್ ಚೇಂಜ್ ಆಯ್ತಲ್ಲ ಪಕ್ಕದ ಮನೇಲಿ, ಅದಕ್ಕೆ ಈ ಥರ ಆಗಿದೆ ಅಂತ ಅಂದ್ಕೊಂಡೆ. ಆಮೇಲೆ ನೀರು ಚೆನ್ನಾಗಿ ಕುಡಿತಾ ಇದ್ದಾಳ ಅಂತ ಕೇಳಿದ್ರು. ಅವಳು ಈ ನಡುವೆ ನೀರು ಕುಡಿಯೋದು ಕಡಿಮೆ ಮಾಡಿಬಿಟ್ಟಿದ್ದಾಳೆ. ಸೊ ಅದಕ್ಕೆ ಈ ಥರ ಜಾಸ್ತಿ ಈ ಥರ ಆಗಿರೋದು. ಆಮೇಲೆ ನಾನು ನೀರು ಕುಡಿ ಕುಡಿ ಅಂದರೆ ಕುಡಿತಾ ಇರಲಿಲ್ಲ, ಹಾಲು ಕುಡಿತಾಯಿದ್ಲು. ಸರಿ ಹಾಲಾದರೂ ಕುಡಿತಾ ಇದ್ದಾಳಲ್ಲ ಅಂತ ಅಂದ್ಬಿಟ್ಟು ನಾನು ಬಿಟ್ಬಿಡ್ತಾಯಿದ್ದೆ. ಸೊ ಇವಾಗ ಚೆನ್ನಾಗಿ ನೀರು ಕುಡಿಸ್ಬೇಕು.
ಅಂದರೆ ಅವಳು ಏನಾದರೂ ತಿಂದಾಗ ಮಾತ್ರ ನೀರು ಕುಡಿತಾಯಿದ್ಲು, ಬೇರೆ ಟೈಮಲ್ಲಿ ನೀರು ಕುಡಿತಾ ಇರಲಿಲ್ಲ. ಸೊ ಅದೇ ಪ್ರಾಬ್ಲಮ್ ಆಗಿದೆ. ಸೊ ಆಮೇಲೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು ಇಷ್ಟೊಂದು ಮೆಡಿಸಿನ್ ಕೊಟ್ಟರು. ಸೊ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಮೆಡಿಸಿನ್ ಎಲ್ಲ ಸಿರಪ್ ಹಾಕ್ಸ್ಕೊಳ್ಳೋಕ್ಕೆ ಒದ್ದಾಡ್ತಾಳೆ ಫ್ರೆಂಡ್ ನನ್ನ ಮಗಳು. ಸೊ ಆದರೂ ಕೂಡ ಅವಳು ಹೆಂಗಾದ್ರೂ ಗಟ್ಟಿ ಇಟ್ಕೊಂಡು ಸಿರಪ್ ಹಾಕ್ಸ್ತಾ ಇದ್ದೀವಿ. ಒಂಥರ ಭಯ ಪಡ್ತಾಳೆ ಅವಳು, ಏನೂ ಹಾಕ್ಸ್ಕೊಳ್ಳೋದೇ ಇಲ್ಲ. ಸೊ ಹಾಗೆ ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಹಾಕಿ ಇವಾಗ ಏನು ವಾಮಿಟು ಬೇದಿ ಇಲ್ಲ. ಇನ್ನೂ ನೋಡಬೇಕು ಅವಳು ಹೇಗಿದ್ದಾಳೆ ಅಂತ. ಇವಾಗ ಆ್ಯಕ್ಟಿವ್ ಆಗಿದ್ದಾಳಾ ಅಂತ ಕೇಳಿದ್ರು. ಏನಾದರೂ ಸುಸ್ತಾಗಿ ಯಾವಾಗಲೂ ಮಲ್ಕೊಂಡ್ಬಿಡುತ್ತಾ ಮಗು, ಇಲ್ಲ ಆ್ಯಕ್ಟಿವ್ ಆಗಿದ್ದಾಳ ಮನೇಲಿ ಅಂತ ಕೇಳಿದ್ರು. ಆ್ಯಕ್ಟಿವ್ ಆಗೇನೋ ಇದ್ದಾಳೆ, ಅದು ಫುಡ್ಡು ಡೈಜೆಸ್ಟ್ ಆಗದೆ ಈ ಥರ ಆಗಿದೆ ಅಂತ ಹೇಳಿದ್ರು. ಸದ್ಯ ಏನು ಬೇರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಸದ್ಯ ಹೆಂಗಾದ್ರೂ ನನ್ನ ಮಗಳು ಸರಿ ಹೋಗ್ಬಿಟ್ರೆ ಸಾಕು ಫ್ರೆಂಡ್ಸ್. ಅವಳು ಮೊದಲನೇ ಅವಳನ್ನ ಸುಧಾರ್ಸೋದು ಕಷ್ಟ, ಅದರಲ್ಲಿ ಅವಳು ಏನಾದರೂ ಈ ಥರ ಬಾಧೆ ನೋವು ಪಡ್ತಾಯಿದ್ರೆ ಇನ್ನೂ ಸುಧಾರ್ಸೋದು ಕಷ್ಟ. ಆದಷ್ಟು ಅವಳು ಹೊರಗಡೆ ಹೋಗೋಕ್ಕೆ ಇಷ್ಟಪಡ್ತಾಳೆ, ಹೊರಗಡೆ ಹೋಗಿ ಅವಳನ್ನ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಕರ್ಕೊಂಡು ವಾಕಿಂಗೆಲ್ಲ ಕರ್ಕೊಂಡು ಹೋಗಿ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಪಾಪುಗೆ ಇವಾಗ ಅನ್ನ ಮಜ್ಜಿಗೆ ತಿನ್ಸೋಣ ಅಂತಿದ್ದೀನಿ. ಸೊ ಮತ್ತೆ ಭೇಟಿ ಆಗ್ತೀನಿ ಫ್ರೆಂಡ್ಸ್, ಬಾಯ್.
ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಅನ್ನ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರಿಗೆ ಬೇಳೆ ಮತ್ತು ತರಕಾರಿನ ಬೇಯಿಸಿಟ್ಕೊಂಡಿದ್ದೆ. ಏನು ತರಕಾರಿ ಅಂದರೆ ಬೂದು ಕುಂಬಳಕಾಯಿ ಇತ್ತು, ಅದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ. ನೋಡಿ, 1:30 ಆಗಿಬಿಟ್ಟಿದೆ. ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಫ್ರೆಂಡ್ಸ್, ಡಾಕ್ಟರ್ ಈ ಥರ ಹೇಳಿದ್ರಲ್ಲ, ಫುಡ್ ಇನ್ಫೆಕ್ಷನ್ ಆಗಿದೆ ಮಗುಗೆ ಅಂತಂದ್ಬಿಟ್ಟು. ನನಗೆ ಅವಾಗ ಗೊತ್ತೇ ಆಗಿಲ್ಲ. ಪಕ್ಕದ ಮನೇಲಿ ಅವಳು ದೋಸೆನೋ ತಿಂದ್ಲಂತೆ. ಸೊ ಅದು ಫುಡ್ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ಅಂದರೆ ಈ ಮಾಮೂಲಿ ದೋಸೆಲಿ ಸೋಡಾ ಎಲ್ಲ ಹಾಕ್ತಾರಲ್ವ, ಸೊ ಅವರು ಸ್ವಲ್ಪ ಸೋಡಾ ಜಾಸ್ತಿನೇ ಹಾಕಿದಾರೇನೋ ಅನಿಸುತ್ತೆ. ಅದು ಪಾಪುಗೆ ಆಗಲಿಲ್ಲ. ಯಾಕೆಂತಂದರೆ ನಾವು ಮನೇಲಿ ಹಾಕಿದಾಗ ಸೋಡಾನೇ ಹಾಕಲ್ಲ, ಒಂದು ವೇಳೆ ಹಾಕಿದ್ರು ಇಷ್ಟೇ ಇಷ್ಟು ಹಾಕ್ತೀವಿ. ಬಟ್ಟು ನನಗೇನು ಅನಿಸ್ಬಿಡ್ತು ಅಂದರೆ, ಅಯ್ಯೋ ಮಗುನ ಯಾರ ಮನೆಗೂ ಎಲ್ಲಿಗೂ ಕಳಿಸೋದೇ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಯಾಕಂತಂದರೆ ಮಕ್ಕಳಿಗೆ ಗೊತ್ತಾಗಲ್ಲ, ಯಾರು ಏನೇ ತಿನ್ಸಿದ್ರು ತಿಂದ್ಬಿಡ್ತಾರೆ. ಹಂಗಂತ ಅವ್ರದ್ದು ತಪ್ಪಲ್ಲ, ಬಟ್ ನನ್ನ ಮಗುಗೆ ಅವ್ರ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಷ್ಟೇ. ಹಾಗೆ ಇವಳು ಅಷ್ಟೇ, ಹೊರ್ಗಡೆ ತುಂಬ ಓಡಾಡೋದ್ರಿಂದ ಅಲರ್ಜಿ ಎಲ್ಲ ಆಗಿಬಿಟ್ಟಿದೆ. ಸೊಳ್ಳೆಗಳು ಕೂಡ ಕಚ್ಚಿಬಿಟ್ಟಿದೆ ಪಾಪುಗೆ. ನಿಜವಾಗ್ಲೂ ಹೀಟ್ ಕೂಡ ಆಗಿರೋದ್ರಿಂದ ತುಂಬಾ ಅನುಭವಿಸ್ತಾ ಇದ್ಲು ಅವಳು, ನೋಡೋಕ್ಕಾಗ್ತಿರ್ಲಿಲ್ಲ. ಅಯ್ಯೋ ಎಲ್ಲೂ ಕಳಿಸೋದೇ ಬೇಡ ಮಗುನ, ಮನೆಯಲ್ಲೇ ಇಟ್ಕೊಂಡ್ಬಿಟ್ರೆ ಸಾಕಪ್ಪ ಅಂತ ಅನಿಸುತ್ತೆ. ಆದರೆ ಅವಳು ಮನೇಲಿ ಮಾತ್ರ ಇರೋದಿಲ್ಲ. ಒಟ್ಟಿನಲ್ಲಿ 2 ದಿನದಿಂದ ನನಗಂತೂ ನನ್ನ ಮಗಳು ಪಡ್ತಿರೋ ಪಾಡು, ಅವಳು ಅನುಭವಿಸ್ತಿರೋ ನೋವನ್ನ ನೋಡೋಕ್ಕಾಗ್ತಾಯಿಲ್ಲ. ಎಷ್ಟೇ ಮೆಡಿಸಿನ್ ಹಾಕಿದ್ರೂ ಅಷ್ಟೇ, ಅವಳಿಗೆ ಅದು ಆ ನೋವೆಲ್ಲ ಹೋಗ್ಬೇಕಂದ್ರೆ ಅದು ಟೈಮ್ ತಗೊಂಡೇ ತಗೊಳ್ಳುತ್ತೆ. ಸೊ ಅಲ್ಲಿವರೆಗೂ ಅವಳನ್ನ ಸುಧಾರಿಸೋದೇ ತುಂಬ ಕಷ್ಟ. ಮಾಮೂಲಿಯಾಗಿ ಅವಳನ್ನ ಸುಧಾರಿಸೋದು ಕಷ್ಟ. ಈ ಟೈಮಲ್ಲಿ ಈ ರೀತಿ ಸಮಸ್ಯೆ ಬಂದರೆ ಅವಳನ್ನ ನಿಜಕ್ಕೂ ಸುಧಾರಿಸೋದು ತುಂಬಾ ಕಷ್ಟ. ಬೆಳಗ್ಗೆ ಹೆಂಗೋ ಸುಧಾರಿಸ್ಬೋದು, ನೈಟ್ ಹೊತ್ತು ಅವಳು ಸರಿಗೆ ನಿದ್ದೆ ಮಾಡಲ್ಲ, ನನಗೂ ಸರಿಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಸೊ ಎಷ್ಟೇ ಕಷ್ಟ ಆಗುತ್ತೆ. ಈಗ ನೋಡಿ, ನಾನು ಬಾಣಲೆ ಇಟ್ಟು ಹೊರಗಡೆ ಹೋಗಿದ್ದೀನಿ. ಏನಕ್ಕೆ ಅಂದರೆ ನನ್ನ ಹಸ್ಬೆಂಡು ಪಾಪುಗೆ ಸ್ನಾನ ಮಾಡಿಸಿದ್ರು, ಟವಲ್ ತೊಗೊಂಡು ಹೋಗಿಲ್ಲ. ಯಾವಾಗಲೂ ನನ್ನ ಹಸ್ಬೆಂಡ್ ಮಾಡೋದೇ ಹಿಂಗೆ, ಟವಲೇ ತೊಗೊಂಡು ಹೋಗಲ್ಲ. ತೊಗೊಂಡು ಹೋಗಬೇಕು ತಾನೇ, ಒಂದೇ ಸಮ ಟವಲ್ ಟವಲ್ ಅಂತ ಕಿರ್ಚ್ಕೊತಾ ಇದ್ದಾರೆ ಬಾತ್ರೂಮಿಂದನೇ. ಸೊ ಎದ್ದೋ ಬಿದ್ದು ಓಡೋಗಿ ಅವ್ರಿಗೆ ಟವಲ್ ಕೊಟ್ಟು ಬಂದೆ. ಸದ್ಯ ನಾನು ಇಲ್ಲೇನು ಸೀದೋಗಿಲ್ಲ. ಸೊ ಇವಾಗ ಬೇಗ ಬೇಗ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೆ ಅನ್ನ ಮಜ್ಜಿಗೆ ತಿನ್ನಿಸ್ದೆ ಫ್ರೆಂಡ್ಸ್. ಮಧ್ಯಾಹ್ನ ಅವಳಿಗೆ ಅನ್ನ ಮಜ್ಜಿಗೆ ಬಿಟ್ಟು ಇನ್ನೇನು ಕೊಡ್ತಾಯಿಲ್ಲ. ಅವಳು ಹಾಲು ಅಷ್ಟೇ, ಹಾಲು ಕುಡಿತಿದ್ದಾಳೆ ಅಷ್ಟೇ. ಅವಳು ಡಾಕ್ಟ್ರ್ ಹೇಳಿದರು ಹುಷಾರಿಲ್ದಿರೋದ್ರಿಂದ ಏನೂ ತಿನ್ನಲ್ಲ, ORS juice ಕುಡಿಸ್ರಿ ಅಂತ. ಸೊ ಇವತ್ತು ORS juice ಒಂದು ಕುಡಿಸ್ದೆ. ಸೊ ಸಿರಪ್ಪು ನಿಜ ಫ್ರೆಂಡ್ಸ್, ಸಿರಪ್ಪೇ ಹಾಕ್ಸ್ಕೊತಾ ಇರಲಿಲ್ಲ ನನ್ನ ಮಗಳು. ಅವಳಿಗೆ ತಿಳಿ ಹೇಳಿದ್ವಿ ನಾವು, ನೋಡ್ಪುಟ್ಟ ಡಾಕ್ಟ್ರ್ ಹೇಳಿದ್ದಾರೆ ಇದೆಲ್ಲ ಹಾಕ್ಕೊಂಡ್ರೆ ನಿನ್ನ ಹಬ್ಬು ಎಲ್ಲ ಹೋಗುತ್ತೆ, ನೀನು ಸರಿ ಹೋಗ್ತೀಯಾ, ಬೇಗ ಚೆನ್ನಾಗಿ ಹೋಗ್ತೀಯಾ, ಇದು ಒಳ್ಳೆಯದು, ಔಷಧಿ ತೊಗೊಂಡು ಕೊಡ್ತಾ ಇರೋದು ತಗೋ ಪುಟ್ಟ ಅಂತೆಲ್ಲ ಹೇಳಿದ್ದಕ್ಕೆ ನನ್ನ ಮಗಳು ಕೊನೆಗೂ ಸಿರಪ್ ಹಾಕ್ಸ್ಕೊಂಡ್ಳು. ಈಗ ನೋಡಿ ನಾನು ಮಾಡೋ ಕೆಲಸ, ಸಾಂಬಾರು ಮಾಡುವಾಗ ಸೌಟು ಬಿದ್ದೋಯ್ತು. ಸೊ ತೊಳ್ಕೊಂಡು ಮತ್ತೆ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಈಗ ಊಟ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಊಟಕ್ಕೆ ಕುತ್ಕೊಂಡಿದ್ದೀನಿ. ನನ್ನ ಮಗಳು ಇಲ್ಲೇ ರೂಮಲ್ಲಿ ಆಟ ಆಡ್ತಾ ಇದ್ದಾಳೆ. ಅಲ್ಲಿಂದನೇ ಒಂದೇ ಸಮ ಕಿರ್ಚ್ತಾ ಇದ್ದಾಳೆ, ಮಮ್ಮಿ ಬಾ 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 ಅಂತ. ನಾನು ಊಟ ಮಾಡಿಬಿಡ್ತೀನಿ ಇರು ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ವಿಡಿಯೋ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ಸೊ ನಾನೇನು ಇಷ್ಟೊಂದು ಬೇಗ ಬೇಗ ತಿಂತಾಯಿದ್ದೀನಿ ಅಂದ್ಕೊಬೇಡಿ. ಹಾಗೆ ಮುಂದಿನ ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಿರೋದಕ್ಕೆ ಎಡಗೈಲಿ ತಿಂತಾಯಿದ್ದೀನೇನೋ ಅಂತ ಅನಿಸುತ್ತೆ. ಬಟ್ ಎಡಗೈಯಲ್ಲಿ ನಾನು ಯಾವತ್ತೂ ತಿನ್ನಲ್ಲ, ಬಲಗೈಯಲ್ಲೇ ತಿಂತಿರೋದು. ಫ್ರಂಟ್ ಕ್ಯಾಮ್ರಾದಿಂದ ಅದು ಹಾಗೇ ಬರುತ್ತೆ. ಈಗ ಪಾಪು ಆಟ ಆಡ್ಕೊತಾ ಇದ್ದಾಳೆ.
ನೀನು ಕೈಯಲ್ಲಿ ಕುತ್ಕೊಂತೀಯಾ? ಎಲ್ಲ ಇವನೇ ಕೂರಿಸ್ಬಿಟ್ರೆ ಬಾಯಲ್ಲಿ. ಮನೆ ಎಷ್ಟು ಚೆನ್ನಾಗಿ ಇದು ಮಾಡಿದ್ಯಾ ನೋಡು. ಹ್ಞೂ, ಕೂಚು. ಕೂರಿಸ್ಬೇಕಾ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಎತ್ಕೊಂಡ್ರೆ ಹಾಯ್ ಮಾಡಿದ್ರೆ ಎತ್ಕೊತೀನಿ. ಎಲ್ಲಿದ್ದೀಯ? ಓಯ್ ಏ ಬಜ್ಜ, ಹಾಯ್ ಮಾಡು. ಕೈಯೆಲ್ಲ ಹಾಯ್ ಮಾಡು. ಸರಿ, ಫ್ಲೈಯಿಂಗ್ ಕಿಸ್ ಕೊಡು. ಹೆಂಗೆ ಕೊಡೋದು? ಕೈಯಿಂದ ಕೊಡೋದು. Very good, very good, very good.
ತಿನ್ನು, ನಾನು ತಿಂತಾ ಇದೆಯಾ? ತಿನ್ನು.
ಕೊಟ್ಟಿದ್ರೆ ಗೊತ್ತಿಲ್ಲ. ಮತ್ತೆ ಜ್ವರದ್ದು ಕೊಟ್ಟಿದ್ದು ನಾವು ಮತ್ತೆ ಕಾಲ್ಪಾಲ್ ಹಾಕಿದ್ರೆ ಕಷ್ಟ.
ಫ್ರೆಂಡ್ಸ್, ಈಗ ಪಾಪುಗೂ ಬಂದು ತಿನ್ನಿಸ್ದೆ, ಇವಾಗ ನಾನು ತಿಂತಾ ಇದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್ ಬನ್ನು. ಹಲ್ಲು ಹತ್ಕೊಂಡು ತಿಂತಾ ಇದ್ದೀನಿ. ಆ್ಯಕ್ಚುಲಿ ಕಾಫಿಯಲ್ಲಿ ತಿಂದರೆ ಚೆನ್ನಾಗಿರುತ್ತೆ.
ಮತ್ತೆ ಬೇರೆ ಮಾಡ್ಕೊಂಡೆ.
ಫ್ರೆಂಡ್ಸ್, ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ ಪಾಪುಗೆ ಸಿಟೀಲಿ. ಅವಳಿಗೆ ತುಂಬ ವಾಂತಿ ಭೇದಿ ಎಲ್ಲ ಆಗ್ತಾಯಿತ್ತು, ತುಂಬ ಹುಷಾರಿಲ್ಲ, ತುಂಬ ಡಲ್ಲಾಗಿ ಆಗ್ಬಿಟ್ಟಿದ್ಲು, ಅಲರ್ಜಿ ಎಲ್ಲ ಆಗಿತ್ತು ಅವಳಿಗೆ. ಅದಕ್ಕೆ ಹೋಗಿದ್ವಿ ಹಾಸ್ಪಿಟ್ಲಿಗೆ. ಸೊ ಬೆಳಗ್ಗೆ ಹೋಗಿದ್ದು, ನಾವು ಬಂದಿದ್ದು 8:30 ಆಯಿತು. ಮನೆಗೆ ಬಂದಿದ ತಕ್ಷಣ ಶಾಕು, ಏನು ಅಂತಂದರೆ ಕರೆಂಟೇ ಇಲ್ಲ. ಎಲ್ಲರ ಮನೇಲೂ ಕರೆಂಟ್ ಇದೆ, ನಮ್ಮ ಮನೇಲೇ ಕರೆಂಟ್ ಇಲ್ಲ. ನಾವು ಲೈಟ್ ಆನ್ ಮಾಡಿರಲಿಲ್ಲ. ಇಲ್ಲಿ ಮನೆ ಗೇಟ್ ಹತ್ರ ಒಂದು ಲೈಟ್ ಆನ್ ಆಗಿತ್ತು. ಇದೇನಿದು, ಇದು ಮಾತ್ರ ಆನ್ ಆಗಿದೆ ಅಂತ ಮನೆ ಒಳಗಡೆ ನೋಡಿದ್ರೆ ಶಾಕು, ಕರೆಂಟೇ ಇಲ್ಲ, ಹೊರಗಡೆ ಮಾತ್ರ ಒಂದು ಬಲ್ಬ್ ಆನ್ ಆಗಿದೆ. ಸೊ ಏನಪ್ಪ ಮಾಡೋದು ಹಿಂಗಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಚೆಕ್, ನಾವು UPS ಎಲ್ಲ ಇದೆ, ಸೊ ಅದರಿಂದ ಅದು ಒಂದು ಲೈಟು ಓಡ್ತಾಯಿತ್ತು ಅಷ್ಟೇ. ನೆನ್ನೆ ರಾತ್ರಿ ಎಲ್ಲ ಸರಿ ಕರೆಂಟೇ ಇಲ್ಲ ಫ್ರೆಂಡ್ಸ್. ಮೊದಲೇ ನನ್ನ ಮಗಳು ಸರಿಗೆ ಮಲಗಲ್ಲ, ಅದರಲ್ಲಿ ಕರೆಂಟ್ ಇಲ್ಲದೆ ಇರೋದ್ರಿಂದ, ಫ್ಯಾನು ಇಲ್ಲದೆ ಇರೋದ್ರಿಂದ ತುಂಬ ಎದ್ದು ಪದೇ ಪದೇ ಎದ್ದಿದ್ದಾಳೆ, ನಿದ್ದೆನೇ ಇಲ್ಲ. ಇವಾಗ ಬಂದು ನೋಡ್ತಾರಂತೆ ಕರೆಂಟ್ ಮನೆ ಅವ್ರಿಗೆ ಬೆಳಗ್ಗಿಂದ ಕಾಲ್ ಮಾಡಿರೋದಕ್ಕೆ ಇವಾಗ ಬಂದು ನೋಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮೂರಲ್ಲಿ ಹಿಂಗೆ ಏನು ಅಂತಂದರೆ ಅವ್ರಿಗೆ ತಕ್ಷಣ ಕರಿಬೇಕು ಅಂದರೆ ತಕ್ಷಣ ಬರಲ್ಲ, ಅವರೆಲ್ಲೋ ಇರ್ತಾರೆ. ಸೊ ನಾವು ಪದೇ ಪದೇ ಕಾಲ್ ಮಾಡಿ ಕಾಲ್ ಮಾಡಿ ಸದ್ಯಕ್ಕೆ ಇವಾಗ ಬರ್ತಾರಂತೆ. ಸೊ ರೆಡಿ ಮಾಡ್ತಾರೆ. ಸೊ ಮನೆಗೆಲ್ಲ ಕರೆಂಟ್ ಬಂದುಬಿಟ್ರೆ ಸಾಕು, ಇಲ್ಲ ನೈಟ್ ನಿದ್ದೆ ಬರಲ್ಲ. ಸೊ ಕರೆಂಟ್ ಬಂದುಬಿಡುತ್ತೆ ಪಕ್ಕ. ಅದು ಗಾಳಿಗೆ ಆನ್ ಆ್ಯಂಡ್ ಆಫ್ ಆಗ್ತಾ ಇದೆ. ನನ್ನ ಮಗಳು ಇಲ್ಲೇ ಆಟ ಆಡ್ತಾಳೆ. ಇವಾಗ ನನ್ನ ಮಗಳು ಸ್ವಲ್ಪ ಆ್ಯಕ್ಟಿವಾಗಿ ಆಟ ಆಡ್ತಾ ಇದ್ದಾಳೆ ಫ್ರೆಂಡ್ಸ್. ಇಷ್ಟು ದಿವಸ ಅಂತೂ ಒದಾಡ್ಬಿಟ್ಲು. ಸೊ vlog ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಫ್ರೆಂಡ್ಸ್, ಸಾಯಂಕಾಲ ಆಗಿ ಮೇಲ್ಗಡೆ ಬಂದಿದ್ದೆ. ಸೊ ಸ್ಕೂಲ್ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಅದನ್ನು ನೋಡಿ ನನಗೆ ನನ್ನ ಸ್ಕೂಲ್ ಡೇಸ್ ನೆನಪಾಯಿತು. ಈಗ ನೋಡಿ ನಮ್ಮ ಮನೆ current connection on and off ಆಗ್ತಾಯಿತ್ತು. ಸೊ ಅದನ್ನು ಸರಿ ಮಾಡ್ತಾಯಿದ್ದಾರೆ. ತುಂಬ ಹೊತ್ತಿಂದ ಟ್ರೈ ಮಾಡಿ ಇವಾಗ ರೆಡಿ ಮಾಡಿದ್ರು. ಕರೆಂಟು ಆನ್ ಆಫ್ ಆಗ್ತಾಯಿತ್ತಲ್ಲ, ಇವಾಗ ಕರೆಕ್ಟಾಗಿ ಕರೆಂಟ್ ಬಂದಿದೆ. ಫ್ರೆಂಡ್ಸ್, ಇಲ್ಲಿಗೆ ನಾನು ನನ್ನ vlogನ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ vlogಲ್ಲಿ ಭೇಟಿ ಆಗ್ತೀನಿ. Vlog ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.